ಉಡುಪಿ ಬಳಿಯಲ್ಲಿ ಸಮುದ್ರದಲ್ಲಿ ಮೀನುಗಾರರ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವ ವೆಂಕಟರಾವ್ ನಾಡಗೌಡಗೆ ಮೀನುಗಾರರು ತರಾಟೆಯನ್ನು ತೆಗೆದುಕೊಂಡಿದ್ದಾರೆ. ಸಮುದ್ರದಲ್ಲಿ ಮೀನುಗಾರರು ನಾಪತ್ತೆಯಾಗಿದ್ರು. ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಚಿವ ವೆಂಕಟರಾವ್ ನಾಡಗೌಡಗೆ ಮೀನುಗಾರರು ತರಾಟೆಯನ್ನು ತೆಗೆದುಕೊಂಡಿದ್ದಾರೆ. ನಾಪತ್ತೆಯಾದಂತಹ ಮೀನುಗಾರರ ಮನೆಗೆ ಭೇಟಿಯನ್ನು ನೀಡಿದ್ರು ಸಚಿವರು. ಭೇಟಿ ವೇಳೆ ತರಾಟೆಗೆ ತೆಗೆದುಕೊಂಡಿದ್ದಾರೆ ಮೀನುಗಾರರು. ವೆಂಕಟರಾವ್ ನಾಡಗೌಡ ಪಶುಸಂಗೋಪನಾ ಸಚಿವ. ಉಡುಪಿ ಬಳಿಯ ತೊಟ್ಟಂನಲ್ಲಿರುವಂತಹ ಮೀನುಗಾರರ ನಿವಾಸ ಇವು. ಆ ನಿವಾಸಕ್ಕೆ ತೆರಳಿ ಅವರನ್ನ ಭೇಟಿಯಾಗಿ ಕುಟುಂಬ ಸದಸ್ಯರಿಗೆ ಸಚಿವರು ಸಾಂತ್ವನ ಹೇಳುವಂತಹ ಕೆಲಸವನ್ನು ಮಾಡೋದಕ್ಕೆ ಹೋಗಿದ್ರು. ಆದರೆ ಅವರಲ್ಲಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಾಪತ್ತೆ ಆದವರು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅವ್ರ ಮನೆಯವರಿಗೆ ಒಂದಷ್ಟು ವಿಚಾರವನ್ನು ತಿಳಿಸೋದಕ್ಕೆ ಅಂತ ಹೇಳಿ ಹೋಗಿದ್ರು. ಆದರೆ ಅವರ ಕುಟುಂಬ ಸದಸ್ಯರಿಗೆ ಅವರ ಕುಟುಂಬ ಸದಸ್ಯರಿಂದಲೇ ತರಾಟೆಯನ್ನು ತೆಗೆದುಕೊಂಡಿದ್ದಾರೆ. ನಮಗೆ ಹಣ ಮುಖ್ಯವಲ್ಲ, ಪ್ರಾಣ ಮುಖ್ಯ ಅಂತ ಹೇಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ನಾಪತ್ತೆಯಾಗಿ ಇಪ್ಪತ್ತೈದು ದಿನಗಳಾದರೂ ಕೂಡ ಇನ್ನೂ ಭೇಟಿಯನ್ನ ಕೊಟ್ಟಿಲ್ಲ. ಎರಡ್ ಸಾವಿರದ ಹದಿನೆಂಟರ ಡಿಸೆಂಬರ್ ಹದಿಮೂರನೇ ತಾರೀಕು ನಾಪತ್ತೆಯಾಗಿರುವಂತಹ ಏಳು ಮೀನುಗಾರರಿವರು. ಆದರೆ ಇಲ್ಲಿವರೆಗೂ ಅವ್ರು ಎಲ್ಲಿದ್ದಾರೆ, ಏನಾಗಿದೆ, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ. ಇಷ್ಟೆಲ್ಲ ಇರುವಾಗ ನೀವು ಬಂದು ನಮಗೆ ಹಣ ಕೊಡ್ತಾ ಇದ್ರಿ, ನಮಗೆ ಹಣ ಮುಖ್ಯ ಅಲ್ಲ, ನಮಗೆ ಜೀವ ಮುಖ್ಯ, ನಮಗೆ ಫಸ್ಟು ಎಲ್ಲಿ ಹೋಗಿದ್ದಾರೆ, ಏನಾಗಿದೆ ಅಂತ ಹೇಳಿ ಮಾಹಿತಿ ಕೊಡುವಂಥ ಕೆಲಸ ಮಾಡಿ, ನಮಗೆ ಹಣ ಮುಖ್ಯ ಅಲ್ಲ ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಅಲ್ಲಿ ಕುಟುಂಬ ಸದಸ್ಯರು ತರಾಟೆಯನ್ನು ತೆಗೆದುಕೊಂಡಿದ್ದಾರೆ ವೆಂಕಟರಾವ್ ನಾಡಗೌಡಗೆ. ಡಿಸೆಂಬರ್ ಹದಿನೇಳನೇ ತಾರೀಕು ಏಳು ಜನ ಮೀನುಗಾರರು ನಾಪತ್ತೆಯಾಗಿದ್ರು. ತೊಟ್ಟಂನಲ್ಲಿರುವಂತಹ ಸಮುದ್ರದಲ್ಲಿ ಅವರು ನಾಪತ್ತೆಯಾಗಿದ್ರು. ತೊಟ್ಟಂನಲ್ಲಿರುವಂತಹ ನಿವಾಸ ಅದು, ಈ ನಾಪತ್ತೆಯಾಗಿರುವಂಥವರ ನಿವಾಸ. ಅಲ್ಲಿಗೆ ತೆರಳಿ ಸಚಿವರು ಸಾಂತ್ವನ ಅಥವಾ ಅವರಿಗೆ ಒಂದಷ್ಟು ಹಣ ಕಾಸಿನ ಸಹಾಯ ಮಾಡೋದಕ್ಕೆ ಹೋಗಿದ್ರು. ಆದರೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹರೀಶ್, ಯಾವ ರೀತಿಯಾಗಿ ತರಾಟೆಗೆ ತೆಗೆದುಕೊಂಡ್ರು ಅಂತ, ಏನು ವಿಚಾರವನ್ನ ಇಟ್ಕೊಂಡು, ಕೇವಲ ಹಣ ಮುಖ್ಯ ಅಲ್ಲ, ನಮಗೆ ಜೀವ ಮುಖ್ಯ ಅಂತ ಅನ್ನುವಂಥ ವಿಚಾರಕ್ಕೆ ಏನೆಲ್ಲ ತರಾಟೆಗೆ ತೆಗೆದುಕೊಂಡ್ರು ಹರೀಶ್?
ಖಂಡಿತವಾಗಿಯೂ ಇವತ್ತು ಸಾಕಷ್ಟು ಆ, ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮೀನುಗಾರ ಸಚಿವರು ಇಪ್ಪತ್ತೈದು ದಿನಗಳ ನಂತರ ಈ ಭಾಗಕ್ಕೆ ಭೇಟಿ ನೀಡಿರುವಂತದ್ದು. ಯಾಕಂದ್ರೆ ಇಷ್ಟು ದಿನ ಮೀನುಗಾರರು ಸಹನೆಯಿಂದ ಆ ಒಂದು ನಿರೀಕ್ಷೆಯಲ್ಲಿದ್ರು, ಸರ್ಕಾರ ಸಾಕಷ್ಟು ಒತ್ತಡ ಹಾಕಿ ಹುಡುಕುವಂತ ಪ್ರಯತ್ನವನ್ನು ಮಾಡ್ತೇವೆ ಅನ್ನುವಂತ ನಿರೀಕ್ಷೆಯಲ್ಲಿದ್ರು. ಆದ್ರೆ ಅವರ ನಿರೀಕ್ಷೆ ಹುಸಿಯಾಗಿದೆ ಅನ್ನುವಂತ ಮಾತನ್ನ ಆ ಸಾರ್ವಜನಿಕರು, ಈ ಭಾಗದ ಮಹಿಳೆಯರು ಮತ್ತೆ ಮನೆಯವರು ಒಂದು ಅಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು. ಯಾಕಂದ್ರೆ ಇಪ್ಪತ್ತೈದು ದಿನ ಆದ್ರೂನು ಏನು ಹುಡುಕುವಂತ ಒಂದು ಪ್ರಮುಖ ಪ್ರಯತ್ನ ಆಗ್ಲಿಲ್ಲ. ಆ ಪರಿಹಾರ ಕೊಡ್ತೇವೆ ಅನ್ನುವಂತ ಮಾತನ್ನ ಹೇಳ್ತಿದ್ದೀರಿ, ಅದು ನಮ್ಗೆ ಬೇಕಾಗಿಲ್ಲ, ಪರಿಹಾರ ಬೇಕಾಗಿಲ್ಲ. ನಾವು ಅದನ್ನ ಕಷ್ಟಪಟ್ಟು ಬೆವರಿಳಿಸಿ ದುಡಿಯುವಂತ ಮನುಷ್ಯರು, ನಮ್ಗೆ ಅದು ನಿಮ್ಮ ಪರಿಹಾರದ ಅಗತ್ಯ ಅಲ್ಲ, ನಮ್ಗೆ ಪ್ರಾಣದ ಅಗತ್ಯ ಇದೆ. ಅದನ್ನು ತಂದು ಕೊಡುವುದಕ್ಕೆ ನೀವು ಕೆಲಸವನ್ನು ಮಾಡಿ, ಆ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕು. ನೀವು ಈಗ ಇಲ್ಲಿ ಬಂದ್ಕೊಂಡು ನಮ್ಗೆ ಪರಿಹಾರವನ್ನ ಕೊಡ್ತೇವೆ ಅನ್ನುವಂತ ಮಾತು ಹೇಳುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತ ಮಾತನ್ನ ಈ ಭಾಗದ ಮೀನುಗಾರರು ಆ ಕೇಳ್ತಾ ಇದ್ದಾರೆ ಸಚಿವರಿಗೆ. ಸಾಕಷ್ಟು ಸಚಿವರು ಕೂಡ ಅವರನ್ನ ಸಂತೈಸುವಂತ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಮೀನುಗಾರರು ಯಾವುದೇ ರೀತಿಯಂತ ಅವರ ಮಾತಿಗೆ ಸಮಾಧಾನಗೊಂಡಿಲ್ಲ. ಆನಂದ್ ಮುರಳಿ.
ಧನ್ಯವಾದ ಹರೀಶ್ ಮಾಹಿತಿಗಾಗಿ.
ಇದೆಯಲ್ಲ ಮುಳುಗಿಲ್ಲ ಅಂತ ಅದೇ ಸತ್ಯ ಆಗಲಿ ಅಂತ.
ರೈತ ರೈತ ಒಬ್ಬ ಏನಾದ್ರೆ ಅಲ್ಲೇ ಇರ್ತೀರಿ, ಠಿಕಾಣಿ ಇಡ್ತೀರಿ ನೀವು. ಮೀನುಗಾರಂದ ಅಷ್ಟು ಇದೆಯಾ ನಿಮ್ಗೆ?
ಇದ್ರೆ ಹೊರಗಡೆ ಹೊರಗಡೆ ಇದ್ರೆ ಏನಾಗಿದೆ ಅಂತ ಗೊತ್ತಾದ್ರೆ ಇಲ್ಲ ಅಂತ ನೋಡಿ. ನನ್ನ ಕೈಯಲ್ಲಿ ಇದೆಯಾ? ಇಲ್ಲಿಂದ ಹೋಗಿ ಕರ್ಕೊಂಡ್ ಬಂದ್ಬಿಡಿ, ನಾ ಹೋಗಿ ಕರ್ಕೊಂಡ್ ಬರ್ತೇನೆ.
ಡಿಪಾರ್ಟ್ಮೆಂಟ್ ನೀವು ಅವ್ರನ್ನ ಕರ್ಕೊಂಡು ಹೋಗ್ಬಾರ್ದು, ಇರ್ಲಿ ಅವರು ಬೇಕಲ್ಲ. ತಡ ಅವ್ರು ಬರೋದೇಕೆ?
ನಿಮ್ಮ ಏನು ವಿಶ್ವಾಸ ಇದೆಯಲ್ಲ ಮುಳುಗಿಲ್ಲ ಅಂತ ಅದೇ ಸತ್ಯ ಆಗಲಿ ಅಂತ.
ರೈತ ರೈತ ಒಬ್ಬ ಏನಾದ್ರೆ ಅಲ್ಲೇ ಇರ್ತೀರಿ, ಠಿಕಾಣಿ ಇಡ್ತೀರಿ ನೀವು. ಮೀನುಗಾರಂದ ಅಷ್ಟು ಇದೆಯಾ ನಿಮ್ಗೆ?
ಇದ್ರೆ ಹೊರಗಡೆ ಹೊರಗಡೆ ಇದ್ರೆ ಏನಾಗಿದೆ ಅಂತ ಗೊತ್ತಾದ್ರೆ ಇಲ್ಲ ಅಂತ ನೋಡಿ. ನನ್ನ ಕೈಯಲ್ಲಿ ಇದೆಯಾ? ಇಲ್ಲಿಂದ ಹೋಗಿ ಕರ್ಕೊಂಡ್ ಬಂದ್ಬಿಡಿ, ನಾ ಹೋಗಿ ಕರ್ಕೊಂಡ್ ಬರ್ತೇನೆ.
ಇದು ವೆಂಕಟರಾವ್ ನಾಡಗೌಡ ಅವರನ್ನ ತರಾಟೆಗೆ ತೆಗೆದುಕೊಂಡಂತಹ ಪರಿ ಇದು. ಕುಟುಂಬಸ್ಥರಿದ್ದಾರೆ, ಜೊತೆಗೆ ಅಲ್ಲಿರುವಂತಹ ಗ್ರಾಮಸ್ಥರಿದ್ದಾರೆ, ಎಲ್ಲರೂ ಕೂಡ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ. ಏನ್ ಮಾಡ್ತಿದ್ದೀರಾ ನೀವು? ಇಷ್ಟು ದಿನ ಆಯ್ತು ಅವರು ನಾಪತ್ತೆಯಾಗಿ, ಇವತ್ತು ಬಂದು ಕತೆ ಹೇಳ್ತಾ ಇದ್ದೀರಿ ಇಲ್ಲಿ, ಅವರನ್ನ ಹುಡುಕೊಡಿ ಫಸ್ಟು ಅನ್ನುವಂಥ ಮಾತನಾಡ್ತಾರೆ.
ರೈತ ರೈತ ಒಬ್ಬ ಏನಾದ್ರೆ ಅಲ್ಲೇ ಇರ್ತೀರಿ, ಠಿಕಾಣಿ ಇಡ್ತೀರಿ ನೀವು.
ಆದ್ರೆ ಸಚಿವರು ಎಲ್ಲೋ ಒಂದ್ ಕಡೆ ಅಲ್ಲಿ ಇದ್ದಂತಹ ಸಚಿವರು ಅಥವಾ ಅವ್ರ ಪಕ್ಕದಲ್ಲಿರೋರು ಎಲ್ಲಿದ್ದಾರೆ ಅಂತ ಹೇಳಿ ಹೋಗಿ ಕರ್ಕೊಂಡ್ಬರ್ತೀವಿ ಅನ್ನುವಂಥ ಮಾತನಾಡ್ತಾರೆ.
ಮೀನುಗಾರಂದ ಅಷ್ಟು ಇದೆಯಾ ನಿಮ್ಗೆ?
ಡಿಪಾರ್ಟ್ಮೆಂಟ್ ಆಗಿ ನೀವು ಹೋಗ್ಬೇಕು, ನಾವು ಹೋಗಿ ಹುಡ್ಕೊಂಡು ಬರೋದಕ್ಕಾಗತ್ತಾ ಅನ್ನುವಂಥ ವಿಚಾರವನ್ನು ಕೂಡ ಅಲ್ಲಿ ಪ್ರಸ್ತಾಪ ಮಾಡಿ ಸಚಿವರನ್ನ ತರಾಟೆಗೆ ತೆಗೆದುಕೊಂಡಂತ ಘಟನೆ ಕೂಡ ನಡೀತು.
ಡಿಪಾರ್ಟ್ಮೆಂಟ್ ನೀವು ಅವ್ರನ್ನ ಕರ್ಕೊಂಡು ಹೋಗ್ಬಾರ್ದು, ಇರ್ಲಿ ಅವರು ಬೇಕಲ್ಲ.
ಏನೋ ಉಡುಪಿ ಬಳಿಯಲ್ಲಿ ಸಮುದ್ರದಲ್ಲಿ ಮೀನುಗಾರರು ನಾಪತ್ತೆಯಾಗಿದ್ರು. ನಾಪತ್ತೆಯಾದಂತಹ ಮೀನುಗಾರರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೊಬ್ಬರ್ಯ ದೈವದ ಮೊರೆ ಹೋಗಿದ್ದಾರೆ ಕುಟುಂಬಸ್ಥರು. ಬಡಾನಿಡಿಯೂರಿನಲ್ಲಿರುವಂತಹ ದೇವಸ್ಥಾನದಲ್ಲಿ ದೈವದ ಮೊರೆಯನ್ನ ಹೋಗಿದ್ದಾರೆ. ಉಡುಪಿ ತಾಲೂಕಿನ ಮಲ್ಪೆ ಸಮೀಪದ ಬಡಾನಿಡಿಯೂರು ಇದು. ಕಣ್ಮರೆಯಾದಂತಹ ಮೀನುಗಾರರು ದೇಶದ ಉತ್ತರ ಭಾಗದಲ್ಲಿದ್ದಾರೆ. ಮೀನುಗಾರರಿಂದ ನಾಪತ್ತೆಯಾದವರನ್ನ ಪತ್ತೆ ಹಚ್ಚೋದಕ್ಕೆ ಆಗಲ್ಲ, ಪೊಲೀಸರು ಸೇನೆಯಿಂದ ಮಾತ್ರ ಪತ್ತೆ ಹಚ್ಚೋದಕ್ಕೆ ಸಾಧ್ಯ. ಕಣ್ಮರೆಯಾದವರು ಹೊರರಾಜ್ಯದವರ ಬಂಧನದಲ್ಲಿದ್ದಾರೆ. ಮೀನುಗಾರರ ಬಗ್ಗೆ ದೈವ ಬೊಬ್ಬರ್ಯ ದೈವ ಬೊಬ್ಬರ್ಯ ಪಾತ್ರಿಯಿಂದ ಇಂಥದ್ದೊಂದು ವಾಕ್ಯವನ್ನ ನುಡಿದಿದ್ದಾರೆ. ಎರಡ್ ಸಾವಿರದ ಹದಿನೆಂಟರ ಡಿಸೆಂಬರ್ ಹದಿಮೂರನೇ ತಾರೀಕು ನಾಪತ್ತೆಯಾಗಿದ್ರು ಏಳು ಜನ ಮೀನುಗಾರರು. ಆ ಮೀನುಗಾರರ ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕುಟುಂಬಸ್ಥರು ದೈವದ ಮೊರೆ ಹೋಗಿದ್ರು, ಬೊಬ್ಬರ್ಯ ದೈವದ ಮೊರೆ ಹೋಗಿದ್ರು. ಮಲ್ಪೆ ಸಮೀಪದಲ್ಲಿರುವಂತಹ ಬೊಬ್ಬರ್ಯ ದೈವ ಇದು. ಆ ದೈವ ಒಂದು ವಾಕ್ಯವನ್ನ ನುಡಿದಿದೆ, ಇಲ್ಲ ಅವರು ದೇಶದ ಉತ್ತರ ಭಾಗದಲ್ಲಿದ್ದಾರೆ, ಅವರನ್ನ ಮೀನುಗಾರರು ಪತ್ತೆ ಹಚ್ಚೋದಕ್ಕೆ ಸಾಧ್ಯ ಇಲ್ಲ, ಸೇನೆ ಅಥವಾ ಪೊಲೀಸರೇ ಹೋಗಿ ಅವರನ್ನ ಪತ್ತೆ ಹಚ್ಚಬೇಕು, ಅವರು ಬೇರೆ ರಾಜ್ಯದವರ ಬಂಧನದಲ್ಲಿದ್ದಾರೆ ಅನ್ನುವಂಥ ಒಂದಷ್ಟು ವಿಚಾರವನ್ನ ಅವರು ನುಡಿದಿದೆ ದೈವ ಅಲ್ಲಿ, ದೇವರೇ ಪತ್ತೆ ಮಾಡಿಕೊಡಪ್ಪ ಅಂತ ಹೇಳಿ ಕುಟುಂಬಸ್ಥರು ದೈವದ ಮೊರೆಯನ್ನ ಹೋಗಿದ್ದಾರೆ.
ಅವಡ ಮಧ್ಯೆ ಧರ್ಮದ ಪ್ರಾರ್ಥನೆ ಇರ್ನೋ ಅಪಂಡ ಬಾರಾನಿಕಾರಡು ಈ ರಾಜ ಪರಪಂಚತನ ಕಾಲಯಾನ ಬಲರಾಮ ದೇವರೇ ಬೇಡಿಕೊರ್ದು ಅಭ್ಯಾಮಲ್ಲಾದ ನಮರ ನಾಗಬ್ರಹ್ಮನ ಸಾರಥಿನಿಗೆ ತಂದು ಬೈತರಣ ಬಲಬಲಿಗನ ಬಸಂದು ಈ ಅಹಂಕಾರ ತಮ್ಮನ್ನಡು ತೊಟ್ಟಂ ರಾಜುಡಿ ಅನುಮತಿ ಬಿಜಪಾರ್ತಿನ ಲೇತ ಪನ್ಪಿನ ನಿರ್ಣಯದ ಕಟ್ಟಬಂಡ್ರ ಸಾಧ್ಯ.